ಜಾತಿ ಜನಗಣತಿಗೆ ಸರ್ಕಾರದ ಅಧಿಕೃತ ಮುದ್ರೆ ಬಿದ್ದಾಗಿದೆ. ವಿರೋಧದ ಮಧ್ಯೆಯೂ ದಿನಾಂಕವನ್ನು ಸರ್ಕಾರ ಫಿಕ್ಸ್ ಮಾಡಿದೆ. ಈ ದಿನಾಂಕದಿಂದ ಜಾತಿ ಜನಗಣತಿ ಶುರು ಮಾಡಿ ಅಂತ ಸೆಪ್ಟೆಂಬರ್ ಇಪ್ಪತ್ತೆರಡನೇ ತಾರೀಕಿನಿಂದಾನೇ ಗಣತಿ ನಡೆಸಬೇಕು ಅಂತೇಳಿ ಅನುಮತಿ ಸಿಕ್ಕಾಗಿದೆ. ಅಧಿಕೃತ ಆದೇಶವನ್ನು ಸರ್ಕಾರ ಹೊರಡಿಸಿ ಆಯಿತು. ಸರ್ಕಾರದ ಅನುಮತಿಯನ್ನು ಕೋರಿದ್ದಿದ್ದು ಒ ಬಿ ಸಿ ಆಯೋಗ. ಆಯೋಗದ ಮನವಿಯ ಮೇರೆಗೆ ಸರ್ಕಾರ ಇದೀಗ ಆಯಿತು, ನೀವು ಗೋ ಅಹೆಡ್, ಗಣತಿ ಶುರು ಮಾಡಿಬಿಡಿ. ಸೆಪ್ಟೆಂಬರ್ ಇಪ್ಪತ್ತೆರಡನೇ ತಾರೀಕಿಂದನೇ ಮನೆ ಮನೆಗೆ ಹೋಗಿ ಅವ್ರ ಜಾತಿ, ಅವರ ಆರ್ಥಿಕ ಸ್ಥಿತಿಗತಿ, ಸಾಮಾಜಿಕ ಸ್ಥಿತಿಗತಿ, ವರಮಾನ, ಇನ್ನೊಂದು ಮತ್ತೊಂದು ಎಲ್ಲವನ್ನು ಕೂಡ ನಮೂದು ಮಾಡಿಕೊಂಡು ಬನ್ನಿ ಅಂತ ಹೇಳಿ ಸರ್ಕಾರ ಹೇಳಿ ಆಯಿತು. ಅನೇಕ ಗೊಂದಲ ಇತ್ತು, ಅನುಮಾನ ಇತ್ತು, ಎಲ್ಲವುಗಳಿಗೂ ಕೂಡ ಸರ್ಕಾರ ಒಂದು ತೆರೆ ಎಳೆದಿದೆ. ಇಲ್ಲಿ ಸೆಪ್ಟೆಂಬರ್ ಇಪ್ಪತ್ತೆರಡರಿಂದ ಗಣತಿ ಕಾರ್ಯ ಶುರುವಾಗುತ್ತೆ. ಅಕ್ಟೋಬರ್ ಏಳರವರೆಗೆ, ಸೆಪ್ಟೆಂಬರ್ ಇಪ್ಪತ್ತೆರಡರಿಂದ ಅಕ್ಟೋಬರ್ ಏಳು, ಬಹುಶಃ ಈ ಸಂದರ್ಭದಲ್ಲಿಯೇ ದಸರಾ ರಜೆ ಬರುತ್ತೆ, ಮಕ್ಕಳಿಗೆಲ್ಲ ದಸರಾ ರಜೆ ಇರುತ್ತೆ. ಆ ಒಂದು ಸಂದರ್ಭ ಅಕ್ಟೋಬರ್ ಏಳಕ್ಕೆಲ್ಲ ಮುಗಿಯಬಹುದು ದಸರಾ ರಜೆ. ಇದರ ಒಳಗಡೆ ಈ ಸಮೀಕ್ಷೆ ನಡೆಯುತ್ತೆ ಅಂತ ಪ್ರತಿ ಮನೆ ಮನೆಗೂ ತೆರಳಿ ಮಾಹಿತಿ ಸಂಗ್ರಹ ಮಾಡಿಕೊಳ್ಳಿ, ಡಿಜಿಟಲ್ ಸಾಧನದ ಮೂಲಕ ಗಣತಿ ದಾಖಲು ಮಾಡಿಕೊಳ್ಳಿ. ಅಗತ್ಯ ತರಬೇತಿಗೆ ಡಿ ಸಿ ಮತ್ತು ಸಿ ಒಗಳಿಗೆ ನಿರ್ದೇಶನ ಕೂಡ ಹೋಗಿದೆ.
ನೀವು ಕೂಡ ಪ್ರತಿಯೊಬ್ಬ ಮಿನಿಸ್ಟ್ರಿಗಳು ಕೂಡ ರಾಜಕೀಯ ಮಾತ್ ರಾಜಕೀಯವಾಗಿ ಆರೋಪ ಮಾಡ್ತಾ ಇದ್ದಾರೆ ನಮ್ಮ ಮೇಲೆ. congress ಪಕ್ಷ, congress ಸರ್ಕಾರ ಆ, ಹಿಂದೂ ವಿರೋಧವಾಗಿದೆ, ಹಿಂದೂಗಳ ವಿರೋಧ ಇದೆ ಅಂತ ಹೇಳ್ತಾ ಇದ್ದಾರೆ. ಅದನ್ನೆಲ್ಲ ನೀವು ಖಂಡಿಸ್ಬೇಕು, ಅದಕ್ಕೆ ಸರಿಯಾದಂತ ಉತ್ತರ ಕೊಡಬೇಕು. ಮುಂದೂಡಲ್ಲ. ಈಗ ಬ್ಯಾಕ್ವರ್ಡ್ ಕ್ಲಾಸ್ ಕಮಿಷನ್ ಇದೆಯಲ್ಲ, ಅದು ಕಾನ್ಸ್ಟಿಟ್ಯೂಷನ್ ಅಲ್ಲಿ ಕಾನ್ಸ್ಟಿಟ್ಯೂಟೆಡ್ ಬಾಡಿ, ಸ್ಟ್ಯಾಚ್ಯೂಟರಿ ಬಾಡಿ. ಅವ್ರಿಗೇನು ನಿರ್ದೇ- ನಿರ್ದೇಶನ ಕೊಡಕ್ ಬರಲ್ಲ, ಮತ್ತೆ ಮುಂದೂಡಕ್ ಹೋಗಲ್ಲ. ಅವ್ರ ಅಭಿಪ್ರಾಯ ಎಲ್ಲ ಕೇಳಿ ಹೇಳಿದ್ದಾರೆ, ಅದೆಲ್ಲ ಕೇಳಿದ್ದಾರೆ. ಅವರು ತೀರ್ಮಾನ ಅವ್ರ ಬಿಜೆಪಿಯವರು ರಾಜಕೀಯ ಮಾಡ್ತಾ ಇದ್ದಾರೆ.